ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಹಿಂಗ್ಯಾಕೆ ಕ್ಯಾಮ್ರಾ ಹಿಡ್ದನ ಅಂತ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಇದು ನನಗೆ ತಿಳಿದಂಗೆ ನಾವು ಹಿಡಿದಿರ್ತೇವೆ ಇಷ್ಟ ಪರಕ್. ಅಂದ್ರೆ ನೋಡ್ರಿ, ಸದ್ಯ ನಾ ಎಂತಲ್ಲಿ ನಿಂತು ಮಾಡತ್ತನಪ್ಪ ಅಂದ್ರೆ ಹಿಂಗೆ ನಿಂತು ಮಾಡತ್ತಾನ. ಇಷ್ಟ ಪರಕ್ ಏನೂ ಇಲ್ಲ. ಅದು ಕಂಟೆಂಟ್ ಕ್ರಿಯೇಟರ್ ಅಂದ್ರೆ ಅವಂಗೊಂದು ಕುರ್ಚಿನ ಬೇಕು, ಅದ ಬೇಕು, ಇದ ಬೇಕು ಇಲ್ಲ. ಹಿಂಗೆ ಮೊಬೈಲ್ ಕೈಯಾಗ ಹಿಡ್ಕೊಂಡು ಮಾಡ್ರು ಅದೊಂದು ನಿನಗೆ ಇದಾಗುವಂಗಿರ್ಬೇಕು. ನಿನಗೆ ಇಷ್ಟ ಆದ್ಮ್ಯಾಗ ನೀ ಮಾಡ್ಬೇಕು. ನನಗೆ ಸದ್ಯ ಇಂತಲ್ಲಿ ಇಷ್ಟ ಆಕೈತಿ, ನಾ ಹಿಂಗೆ ಮಾಡವ. ಯಾಕಂದ್ರೆ ನಮ್ಮ ಇಂತಲ್ಲಿ ಅಷ್ಟು ಬಜೆಟ್ ಇಲ್ಲ. ಬಜೆಟ್ ತೆಗಿಬೇಕಾದ್ರೆ ನಮ್ಮ ಯೂಟ್ಯೂಬ್ ಮಂದಿ ಸಪೋರ್ಟ್ ಮಾಡಿದಾಗ ಕೆಲಸ ಆಕೈತಿ. ಅಂದ್ರೆ ನಮ್ಮ ವಿಡಿಯೋಗಳು ಓಡಿದಾಗನ ಕೆಲಸ ಆಗೋದು ಯೂಟ್ಯೂಬ್ದಾಗ. ಮೊದಲೆಲ್ಲ ಏನೋ ಅವನು ಏನೋ ಅಂತಾರಲ್ಲ, ಓಡಿದ ವಿಡಿಯೋಗಳು ಇಲ್ಲ ಅನ್ನೋದಿಲ್ಲ. ಆದ್ರೆ ಈಗಿಂದ ಈಗ ಒಮ್ಮೆ ಸ್ಟ್ರಕ್ ಆಗಿಬಿಟ್ಟಾವ. ಸ್ಟ್ರಕ್ ಅಂದ್ರೆ ಯೂಟ್ಯೂಬ್ದಾಗ ಯಾವುದೇ video ಡಿಲೀಟ್ ಮಾಡ್ರೆ ಯೂಟ್ಯೂಬ್ದವ್ರು ವಿಡಿಯೋಗಳನ್ನ ಮುಂದೆ ಹೋಗಕ್ಕೆ ಬಿಡೋದೇ ಇಲ್ಲ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಮಂದಿ ಸಪೋರ್ಟ್ ಕೇಳ್ಬೇಕಾಕೈತಿ ನಾವು ಮ್ಯಾಗ ಮ್ಯಾಗ. ಇದೇ ರೀತಿ ನಾ ಹೆಂಗೆ ಕೇಳತ್ತಲ್ಲ, ಹಿಂಗೆ ಎಷ್ಟೋ ಮಂದಿ ಆಗಿದಾವ. ಮಾನಿಟೈಸೇಷನ್ಗೆ ಹೊಕ್ಕಾರ. ಯೂಟ್ಯೂಬ್ ಚಾನಲ್ದಾಗಿನ ವಿಡಿಯೋಗಳು ಡಿಲೀಟ್ ಮಾಡಬೇಕಾ ಮಾನಿಟೈಸೇಷನ್ ಸಂಬಂಧಾಗಿ. ಯಾಕಂದ್ರೆ ಅಲ್ಲಿ ರೀಯೂಸ್ ಕಂಟೆಂಟ್ಗಳು ಬಂದಿರ್ತಾವೆ ನಿಮ್ಮ ಚಾನಲ್ ಮ್ಯಾಲೆ. ಅದಕ್ಕೋಸ್ಕರ ವಿಡಿಯೋಗಳು ಡಿಲೀಟ್ ಮಾಡಿದಾಗ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗೋ ಸಾಧ್ಯತೆ ಇರ್ತೈತಿ. ಯಾಕಂದ್ರೆ ಆ ಪರಿಸ್ಥಿತಿ ಆದವ್ರನ್ನು ನೋಡಿದನು, ನಮ್ಮಂಥವ್ರಿಗೂ ಆಗೈತಿ, ರಗಡ್ ಜನಕ್ಕನ ಆಗೈತಿ. ಅದಕ್ಕೆ ಯಾವತ್ತು ಪೇಸ್ ತೋರಿಸಿ ಮಾಡ್ರಿ ಮಾಡ್ರಿ ಅಂತ ನಾವು ಹೇಳೋದು. ಈ ರೀತಿ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಆ ರೀತಿ ಮಾಡಕ್ಕೆ ಹೋಗ್ಬ್ಯಾಡ್ರಿ ಅಂತ ನಾವು ಹೇಳ್ತಿರ್ತೇವೆ. ಯಾಕಂದ್ರೆ ಇದಕ್ಕೆ ನೋಡು, ಅನುಭವ ಅನ್ನೋದು ಕಲಿಸ್ಕೊಡ್ತೈತ್ಲ, ಅದು ಭಾಳ ಕೆಟ್ರಿ. ಇಂಥಲ್ಲಿ ನಿಂತು ವಿಡಿಯೋ ಮಾಡತ್ತವ ಅಂದ್ರೆ ಅದು ಸಂಚಾಲ ಮುಕ್ಕು ಸಂಚಾಲ ಅದೈತ್ಲ, ಅದು ಹರಿದು 12 ಆದರೂ ಇಲ್ಲಿ ಬಂದು ನಾವು ವಿಡಿಯೋ ಮಾಡ್ತಾನೆ. ಅಂದ್ರೆ ನಾವು ಗೌಂಡಿ ಕೆಲ್ಸಕ್ಕೆ ಹೋಗ್ಕೋರಿ, ಅಲ್ಲಿ ನಮ್ಮದು ಹರಿದು 12 ಆದರೂ ನಾ ಇಲ್ಲಿ ಬಂದು ವಿಡಿಯೋ ಮಾಡ್ತಾನೆ. ಯಾಕಂದ್ರೆ ನನಗೆ ಇಷ್ಟ ರೀ, ಒಂದು ಕಂಟೆಂಟ್ ಏನಾರ ನಮ್ಮ ಜನಕ್ಕೆ ಹೇಳುನು ಅನ್ನೋದನ್ನ ನನಗೊಂದು ಇಷ್ಟ. ಅಂದ್ರೆ ನನ್ನ ವಿಡಿಯೋ ಇಬ್ಬರ ನೋಡಲಿ, 10 ಮಂದಿ ನೋಡಲಿ, ನನಗೆ ಈ ಕಂಟೆಂಟ್ ಒಂದು ಹೇಳ್ಬೇಕಪ್ಪ. ನನಗೆ ಹಿಂಗೆ ಅನುಭವ ಆಗೈತಿ ಯೂಟ್ಯೂಬ್ದಾಗ, ಅದನ್ನು ಒಂದು 10 ಮಂದಿಗೆ ಹೇಳೋನು, 20 ಮಂದಿಗೆ ಹೇಳೋನು, ಎಷ್ಟು ಮಂದಿ ನೋಡ್ತಾರಲ್ಲ ಅಟ್ ನನಗೆ ಖುಷಿಲೇ ಹೇಳಿಬಿಡೋದು. ಒಟ್ಟ ಅದು ಓಡಲಿಲ್ಲ ಅಂದ್ರೂ ಖುಷಿನ, ಓಡ್ರು ಖುಷಿನ. ಇಷ್ಟಪಡಕ್ ನೋಡ್ರಿ, ಏನೂ ಇಲ್ಲ. ಓಡ್ರೆ ಜಾಸ್ತಿ ಖುಷಿ, ಓಡ್ಲಿಲ್ಲ ಅಂದ್ರೆ ಏನ ಈ ವಿಡಿಯೋ ಹೋಗ್ಲಿಲ್ಲ, ನೆಕ್ಸ್ಟ್ ವಿಡಿಯೋ ಇಷ್ಟ ಪರಕ ಗೊತ್ತಾದ್ರೆ. ಈ ವಿಡಿಯೋ ಹೋಗ್ಲಿಲ್ಲಲ್ಲೋ, ನೆಕ್ಸ್ಟ್ ವಿಡಿಯೋರ ಹೋಗತೈತಿ ಅಲ್ಲೋ. ಈ ವಿಡಿಯೋಕ್ಕೆ ಒಂದು ಯೂಸ್ ಇಲ್ಲ, ನೆಕ್ಸ್ಟ್ ವಿಡಿಯೋಕ್ಕೆ ಒಂದರ ಯೂಸ್ ಬರತೈತೆ ಅನ್ನೋ ಒಂದು ನಂಬಿಕೆ ಮ್ಯಾಗ ಈ ವಿಡಿಯೋ ಮಾಡ್ತಿರ್ತಾನ. ನೀವೇನು ಮಾಡ್ತೀರಿ? ವಿಡಿಯೋ ಯೂಸ ಬರುವಲ್ಲ ಅಂದದ್ನ ಬಿಟ್ಟು ಬಿಡ್ತಾರೆ. ಹಂಗೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇದು ನಿಮಗೆ ಹೇಳಿ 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 ನನಗೂ ಬ್ಯಾಸರ ಆಗೈತಿ. ಯೂಟ್ಯೂಬ್ ಕಂಟೆಂಟ್ ಮಾಡಬೇಕಾದ್ರೆ ನಿನ್ನ ಕಡೆ ಒಂದು ಏನೋ ಅಂತಾರಲ್ಲ, ಕಲ್ಲ ಗಟ್ಟಿಯಾಗಿರ್ಬೇಕು. ಅದನ್ನು ಹಗರ ಕೆತ್ತಿ ಕೆತ್ತಿ ಒಂದು ಮೂರ್ತಿ ಆಗೋ ಮಟ್ಟ ಒಟ್ಟು ಗಟ್ಟಿ ಇರ್ಬೇಕು ಅದು. ಬ್ಯಾಡಪ್ಪ ಇದಂತೇಳಿ ಹೋಗ್ಬಾರ್ದು. ಅದೊಂದು ಕತಿ ಐತೆ, ಅದನ್ನ ಹೇಳಿ ಅಂದ್ರೆ ತಲೆ ಹಾಪಕತಿ. ಸಬ್ಸ್ಕ್ರೈಬ್ ಮಾಡಿರಿ, ಮುಂದಿನ ವಿಡಿಯೋದಾಗ ಹೇಳ್ತಾನ ಅದನ್ನು. ಇದ ಕಲ್ಲು ಇದ್ದಂಗೆ ಯೂಟ್ಯೂಬ್, ಅದನ್ನು ಕೆತ್ತಿ ಶಿಲೆ ಮಾಡ್ಬೇಕಾದ್ರೆ ತ್ರಾಸ ಭಾಳ ಆಕತಿ. ಮುಂದಿನ ವಿಡಿಯೋ ತನಕ ಹೇಳೋ ತನಕ ಒಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಯೂಟ್ಯೂಬ್ ಟಿಪ್ಸ್ ಹೇಳ್ತಿರ್ತಾನೋ, ಒಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮನ್ನು ಬೆಳೆಸ್ರಿ, ಬೆಳೆಸ್ರಿ, ಬೆಳೆಸ್ರಿ.